Is my English teacher. ಅಂತ ಹುಡುಗ ಇವ ನಮ್ಮ ಇಂಗ್ಲೀಷ್ ಮಾಸ್ತರ ಅಂತ ಇಷ್ಟ. Very simple. ಅದಕ್ಕೆ ಬೀಳ್ತಾರೆ. ತಪ್ಪು ತಪ್ಪ, ನಾನು ಮಾಡಿರೋ ತಪ್ಪ, ನೀವು ಮಾಡಿರೋ ತಪ್ಪ, ಯಾರು ಮಾಡಿರೋ ತಪ್ಪ. ಮಗನಿಗೆ 18 ವರ್ಷ ಆದವು ಅಂದ್ರೆ ಗೆಳೆಯನ ಸಮಾನವಾಗಿ ತಿಳ್ಕೊಬೇಕಂತ ಅಂತ ಇವತ್ತು ಸಿದ್ಧಾಂತ ಸರ್ ಹೇಳ್ಯಾರಂತ ಹೋಗಿ ಅಪ್ಪನ ಹೆಗಲ ಮೇಲೆ "Hi dad, I am your friend" ಅನ್ಬೇಡ. ನಮ್ಮ ಕಾಲೇಜ್ದಾಗ ಹುಡುಗರು ರೊಕ್ಕ ಕಳ್ಕೊಂಡ್ರೆ ಕೆಟ್ಟ ಅನ್ಸ್ಕೊಂಡಿಲ್ರಿ. ಮೊಬೈಲ್ ಕಳ್ಕೊಂಡ್ಬಿಟ್ರೆ ಏನು ಹುಚ್ಚನಾಯಿ ಓಡಾಡ್ದಂಗೆ ಓಡಾಡ್ತಾರೆ. ಅಯ್ಯೋ, ಹುಚ್ಚನಾಯಿ ಶಬ್ದ ಉಪಯೋಗಿಸ್ಬಾರ್ದು. ನನ್ನ ಫೋನ್ ಕಳ್ದೆ ಯಾಕೆ? ಎಲ್ಲಿ ಇರ್ತದನ್ನು ಇಲ್ಲ ಸರ್, ನನ್ನ ಫೋನ್ ಹೋಗ್ಯದ. ಯಾಕೆ ಮೊಬೈಲ್? ಮನೆಯೊಳಗೆ ಮೊಬೈಲ್ ಬಂತು, ಯಾರ್ದೋ ಫೋನ್ ಬಂತು. ಆ ಫೋನ್ ಬಂದ್ಬಿಟ್ಟು ತಡ್ತೀನಿ, ಬಂದು ಬಂದು ಆ ಮೂಲೆಯಾಗ ಹೋಗಿ ಅಪ್ಪ ಅವ ಇಲ್ದಲ್ಲಿ ಮಾತಾಡುವಂಥದ್ದು ಏನದು? ಕೆಟ್ಟ ಮಕ್ಕಳು ಹುಟ್ಟಿವಿ, ಕೆಟ್ಟ ತಾಯಿ ಹುಟ್ಟಿಲ್ಲ. ನಿಮಗೂ ಹೇಳ್ತೀನಿ, ಮಕ್ಕಳೆಂದೂ ಕೆಟ್ಟಿಲ್ಲ. ಶಿಕ್ಷಕರು ನಾವು ಭಾಳ ಬದಲಾಗಬೇಕು. ಎಲ್ಲ ಶಿಕ್ಷಕನು ಕ್ಲಾಸ್ನೊಳಗಿನ ದೊಡ್ಡ ಹುಡುಗ ಅಥವಾ ಹುಡುಗಿ ಇದೇ ನನ್ನ ಮಗ ಅಥವಾ ಮಗಳಾಗಿದ್ರೆ ನಾ ಹ್ಯಾಂಗೆ ಕಲಿಸ್ತಿದ್ದೆ, ಏನು ಮಾಡ್ತಿದ್ದೆ ಅಂತ ವಿಚಾರ ಮಾಡಬೇಕು ವಿನಃ ಬರೀ ರ್ಯಾಂಕ್ ಹೋಲ್ಡರ್ಸದಲ್ಲ, ಮುಂದೆ ಕೂತ್ 10 ಮಂದಿದಲ್ಲ, ನನ್ನ ಮಗನ ದೊಡ್ಡ ಇರ್ತೀರಿ. I am sorry, ನನ್ನ ತಪ್ಪಾತು ಅಂತ ಯಾರು ಒಪ್ಪಿಕೋತೀರಿ, ಅವತ್ತು ನಿಮ್ಮ ಬದಲಾವಣೆ ಪ್ರಾರಂಭ ಆಗ್ತದೆ. ನಾನು ಕ್ಲಾಸಿಗೆ ತಡ ಆಗಿ ಹೋದರೂ ಇವತ್ತಿಗೂ ಹೇಳ್ತೀನಿ, "I am sorry, I am late" ಅಂತ ನಮ್ಮ ಮಕ್ಕಳ ಮುಂದೆ ಕೈ ಮುಗಿತೀನಿ. ಯಾಕೆ ನೀವು ತಡ? ಈಗ ನೀವು ತಡ ಆಗಿ ಬಂದ್ರಿ, ಮಗಲ ಕೇಳ್ತೀನಿ, "May I come in, sir?" "No." ಯಾಕೋ ಬಸ್ ಇದ್ದಿದ್ದಿಲ್ಲ ರೀ, ನಾ ಅದಕ್ಕೆ ಹೋಗಿದ್ದೀನಿ. ನಿಮಗೆ ಸಿಕ್ಕಾಪಟ್ಟಿ ಬೈತೀನಿ. ಮರುದಿವ್ಸ ನಾ ತಡ ಆಗಿ ಬರ್ತೇನೆ, ನೀವು ಅಲ್ಲೇ ಕೂತ್ ಮನಸ್ಸು ಅನ್ಕೋತಿರ್ತೀರಿ, ನಿನ್ನೆ ನನಗೆ ಬೈದಿದ್ದ, ಇವತ್ತು ತಡ ಆಗಿ ಬಂದ. ಏಕವಚನದಾಗ, ಏಕವಚನದಾಗ ಸುಳ್ಳು. ನಮ್ಮ ಕಾಲೇಜ್ ಶಿಕ್ಷಕರಿಗೆ ಏಕವಚನದಾಗ ನಾವು ಎಂದೆಂದೂ ಮಾತಾಡಿಲ್ಲ, ಇನ್ನೂ ಮಾತಾಡಿಲ್ಲ, ಹಿಂದಕ್ಕೂ ಮಾತಾಡಿಲ್ಲ. ಅದು ಈಗಿನ ಹುಡುಗರು ಏಕವಚನದಾಗ ಮಾತಾಡ್ತಾರೆ, ಯಾಕಂದ್ರೆ ಎಲ್ಲರೂ ಸರಿ ಸಮಾನ. ಮತ್ತು ಇಂಗ್ಲೀಷ್ ಶಿಕ್ಷಕರು ಕೆಟ್ಟ ಅನ್ಸೋಬಾರ್ದು. ಇಂಗ್ಲೀಷ್ ಶಿಕ್ಷಕ ಅವ ಇವ ಅಂದ್ರೆ ಸಿಟ್ಟು ಹೇಳ್ಬಾರ್ದು. ಇಂಗ್ಲೀಷ್ನೇ "He is my English teacher" ಅಂತ ಹೇಳ್ತಾರೆ. ಯಾರು ಪಾಲಕರು ನಾನು ಪರಿಚಯ ಮಾಡಿಸ್ಕೊಡ್ತಾರೆ, "He is my English teacher." ಅಂತ ಹುಡುಗ ಇವ ನಮ್ಮ ಇಂಗ್ಲೀಷ್ ಮಾಸ್ತರ ಅಂತ ಇಷ್ಟ. Very simple. ಅಪ್ಪ, ನೀ ಅವಾರ ಅನ್ನು, ಅವನ ಲೇ ಅನ್ನು, ಏನೋ ಮಾಡು, ಯಾವುದೂ ಆಗುಲ್ಲ. ನೀ ಏನಾದಿ? ಅದಕ್ಕೆ ನಾನೇ ಕ್ಲಾಸ್ಗೆ ಹೋದಾಗ ಕೈ ಮುಗಿದ್ರೆ "I am sorry, I am late" ಅಂದ್ರೆ ನನ್ನ ಕಾಲೇಜಿನ ಹುಡುಗರು ನನ್ನ ಎದುರಿಗೆ ಬಂದ್ಬಿಟ್ಟು "ಸಾರಿ ಸರ್, ಲೇಟ್ ಆಯ್ತು." ಓಕೆ, ಗೋ. ಕ್ಷಮಾ ವೀರಸ್ಯ ಲಕ್ಷಣ. ಕ್ಷಮೆ ಮಾಡು, ಆಯ್ತು. ಆ ಹುಡುಗ ಗೊತ್ತಾಗ್ತದ ನಾ ತಡ ಆಗಿ ಬಂದೀನಿ. ಅವ ತನ್ನ ತಡ ಆಗಿ ಬಂದಿದ್ದನ್ನು ಅವ ತಿಳ್ಕೊಂಬಿಟ್ರೆ ಸಾಕು.
ತಪ್ಪು ಎಂದು ಒಪ್ಪಿಕೊಳ್ಳಿಕ್ಕೆ ಕಲಿತೀರಿ, ಅದು ನಿಮ್ಮ ಕ್ಯಾರೆಕ್ಟರ್ ಡೆವಲಪ್ಮೆಂಟ್ನ first step. I am sorry, oh I am sorry. ಹಠಕ್ಕೆ ಬೀಳಬಾರ್ದು, ಹಠಕ್ಕೆ ಬೀಳಬಾರ್ದು. ತಪ್ಪು ತಪ್ಪ, ನಾನು ಮಾಡಿರೋ ತಪ್ಪ, ನೀವು ಮಾಡಿರೋ ತಪ್ಪ, ಯಾರು ಮಾಡಿರೋ ತಪ್ಪ. ಅದು ನಾವೇನಾಗ್ಯದ, ದೊಡ್ಡವ್ರ ತಪ್ಪು ಎಣಿಸ್ಬಾರ್ದು ಎಂಬುದಕ್ಕೆ ಬಿಟ್ಟಿವಲ್ಲ. ದೊಡ್ಡವ್ರ ತಪ್ಪು ಮನೆಯೊಳಗೆ ಒಪ್ಕೊಂಡ್ಬಿಟ್ರೆ ಸಣ್ಣವ್ರು ತಾವ ತಪ್ಪು ಒಪ್ಕೋತಾರೆ. ಅನ್ಫಾರ್ಚುನೇಟ್ಲಿ ನೀವು ಕೆಡ್ಲಿಕ್ಕೆ ನೀವು ಕಾರಣ ಅಲ್ಲ, ಹಿರಿಯರಾದ ನಾವು ತಪ್ಪು ಒಪ್ಕೊಂಬುದು ಕಲ್ತ್ರೆ ಮನೆಗೆ ಬಂದ ಮಗ್ಗ I am sorry, I am late. Sanskrit ಒಂದು ಮಾತಾಡ್ಯಾರ, ತಂದೆ ತಾಯಿ ಮಕ್ಕಳನ್ನ ಹೆಂಗೆ ನೋಡ್ಕೋಬೇಕು ಅಂತ. ಇದ್ರ ಅರ್ಥ ಮತ್ತು ನಾಳೆ ಹೋಗಿ ಹೆಂಗೆ ಮಾಡಿಗಿಡೀರಿ. ಷೋಡಶೇ ವರ್ಷೇ ಪ್ರಾಪ್ತೇಷು ಪುತ್ರಂ ಮಿತ್ರಂ ಸಮಾಯತೆ. ಮಗನಿಗೆ 18 ವರ್ಷ ಆದವು ಅಂದ್ರೆ ಗೆಳೆಯನ ಸಮಾನವಾಗಿ ತಿಳ್ಕೊಬೇಕಂತ ಅಂತ ಇವತ್ತು ಸಿದ್ಧಾಂತ ಸರ್ ಹೇಳ್ಯಾರಂತ ಹೋಗಿ ಅಪ್ಪನ ಹೆಗಲ ಮೇಲೆ hi dad, I am your friend ಅನ್ಬೇಡ. ವಿಚಾರವನ್ನ ತಂದೆ ಮತ್ತು ಮಕ್ಕಳು ವಿಚಾರವನ್ನ ಯಾಕಪ್ಪ ಎಲ್ಲ ಮಕ್ಕಳಿಗೆ ಕೇಳ್ತೀನಿ. ಒಂದು ದುರ್ದೈವದಿಂದ ಈ ಮೊಬೈಲ್ ಬಂದು ಎಲ್ಲ ಬಹಳ ಹದಗೆಟ್ಟದ. ಮೊನ್ನೆ ಒಂದು ಕಡೆ ಒಬ್ಬರು ಭಾಷಣ ಮಾಡಿ ಇದೇ ಸ್ಟೇಜ್ನಾಗ ಮೊನ್ನೆ ಒಂದು ಕಾರ್ಯಕ್ರಮದಾಗ ಒಬ್ಬರು ಇಕೋ ವಿಲೇಜಿನ ಹಿರೇಮಠ ಅವ್ರು ಮಾತಾಡಿದ್ರು, ವಂಡರ್ಫುಲ್ ಮಾತಾಡಿದ್ರು. ಅವರಿಂದ ಒಂದು ಎಲಾನ್ ಮಸ್ಕ್, ಜಗತ್ತಿನ ಶ್ರೀಮಂತ ಮನುಷ್ಯ, ಇವತ್ತು ಅಮೇರಿಕ ಅಧ್ಯಕ್ಷರಿಗೆ ಅತ್ಯಂತ ಆತ್ಮೀಯ. ಅವ ದಿವ್ಸಕ್ಕೆ 4 ನಿಮಿಷ ನೋಡ್ತಾನಂತ ಮೊಬೈಲ್, ಓನ್ಲಿ 4 ಮಿನಿಟ್ಸ್. ಅವ್ರು ಹೇಳಿದಾಗ ಭಾಷಣ ಮುಗಿದ್ಮೇಲೆ ಹೇಳಿದೆ, ಬರ್ಕೊಂಡು ಇಟ್ಕೊಂಡೆ, you taught me something good. ನಮ್ಮ ಕಾಲೇಜ್ದಾಗ ಹುಡುಗರು ರೊಕ್ಕ ಕಳ್ಕೊಂಡ್ರೆ ಕೆಟ್ಟ ಟೆನ್ಷನ್, ಮೊಬೈಲ್ ಕಳ್ಕೊಂಡ್ಬಿಟ್ರೆ ಏನು ಹುಚ್ಚನಾಯಿ ಓಡಾಡ್ದಂಗೆ ಓಡಾಡ್ತಾವೆ. ಅಯ್ಯೋ ಹುಚ್ಚನಾಯಿ ಶಬ್ದ ಉಪಯೋಗಿಸ್ಬಾರ್ದು. ನನ್ನ ಫೋನ್ ಕಳ್ದೆ, ಯಾಕೆ ಎಲ್ಲಿ ಇರ್ತದನ್ನು ಇಲ್ಲ ಸರ್, ನನ್ನ ಫೋನ್ ಹೋಗ್ಯದ. ಏನು ಮನೆಯೊಳಗೆ ಫೋನ್ ಬಂತೆ ಅಂದ್ರೆ ಮಕ್ಕಳು ಬಾಯ್ಸ್ ಆ್ಯಂಡ್ ಗರ್ಲ್ಸ್ ಇಬ್ಬರಿಗೂ, ಬರೀ ಗಂಡು ಹುಡುಗರು ಅಷ್ಟೇ ಅಲ್ಲ, ಹೆಣ್ಣು ಹುಡುಗರು, ಇದು ಭಾಳ ಎಚ್ಚರಿಕೆಯಿಂದ. ಹುಡುಗಿಯರು ಭಾಳ, ಹುಡುಗಿಯರು ನೀವು ಕರೆಕ್ಟಾಗಿರ್ರಿ, ಜಗತ್ತ ಕರೆಕ್ಟಾಗಿರ್ತದೆ. ಹಾಂ, ಈ ಚಪ್ಪಾಳೆ ಏನು ಕಟ್ಟಿರಿ ನೀವು ನೋಡ್ಕೋಬೇಕು, ಅವರಿಗೆ ಮರ್ಯಾದೆ ಕೊಡೋದನ್ನು ಕಲಿಬೇಕು. ಒಂದೇ ಮಾತಿಗೆ ನಾನು ಕಾಮ ಕೊಟ್ಟಿದ್ದೀನಿ, ಫುಲ್ ಪಾಯಿಂಟ್ ಕೊಟ್ಟಿಲ್ಲ, ತಡ್ಕೋ. ಇದು two sides of a coin, ಒಂದೇ ನಾಣ್ಯದ ಎರಡು ಮುಖ. They cannot be, discipline cannot be separated. ಯಾಕೆ ಮೊಬೈಲ್ ಮನೆಯೊಳಗೆ ಮೊಬೈಲ್ ಬಂತು, ಯಾರ್ದೋ ಫೋನ್ ಬಂತು, ಆ ಫೋನ್ ಬಂದ್ಬಿಡಿ ತಡಿ ತಡಿ ಬಂದೆ ಬಂದೆ ಆ ಮೂಲೆಯಾಗ ಹೋಗಿ ಅಪ್ಪ ಅವ ಇಲ್ದಲ್ಲಿ ಮಾತಾಡುವಂಥದ್ದು ಏನದು?
ಇದು ನಿಮ್ಮ ವ್ಯಕ್ತಿತ್ವ. ಏನು ಯಾರಪ್ಪ ಫೋನು? ನಮ್ಮನೆ ಅಂತ ಕೇಳೋಲ್ಲ ನನ್ನ ಮಕ್ಕಳನ್ನ. ಫೋನ್ ನಿಂದೇನೋ ಫೋನ್ ಬಂದ ನೋಡಂತೆ, ನನ್ನ ಫೋನ್ ಬಂದ್ರೆ ಅವ್ರು ಕೇಳೋಕೆ ಯಾಕಪ್ಪ ಯಾರು? ಏ ಈಕೆ ನಮ್ಮ ಕ್ಲಾಸ್ಮೇಟ್ಪ, ಆಕೆ ನೋಟ್ಸ್ ಕೊಟ್ಟಿದ್ದೆ, ಬುಕ್ ಬೇಕಾಗಿತ್ತು, ನಾ ಕಾಲೇಜಿಗೆ ಬರ್ತೀನಿ ಅಂತ ಹೇಳಿದೆ, ಬಂದಾಗ ಕೊಡ್ತೀನಿ ಅಂತ ಹೇಳಿನಿ. ಇದನ್ನು ಹೇಳೋದ್ರ ಬದಲಿ ಆ ಸಂಧ್ಯಾಗ ಹೋಗಿ ರವಿ ಸರ್ ಎದುರಿಗೆ ಬಂದ್ರೆ ಅವ್ರನ್ನ ತಪ್ಪಿಸಿ ಬೇರೆ ಕಡೆ ಹೋಗಿ ಯಾಕೆ ಮಾತಾಡ, ಎಲ್ಲಿ ಏನು ಅದು. ಆಮೇಲೆ ಅದು ಬೇರೆ ಏನು ಬೇರೆ ಅಪ್ಪ ಅದೇನು ಬೇರೆ ಅದ ನೋಡು, ಅದೇ ಮೂರ್ಖತನ ವಿದ್ಯಾರ್ಥಿ ಜೀವನವನ್ನು ಬೇರೆ ಮಾಡಿಬಿಡ್ತದೆ. The less you think but all these things, the more you will grow. ನಿಮ್ಮ ಬೆಳವಣಿಗೆ ಆಗ್ಬೇಕಾದ್ರೆ ನಮ್ಮ ಕಾಲ ಹೇಳಿದ್ರು ಕುದುರೆಗೆ ಹಿಂಗೆ ಕಟ್ಟಿದ್ದಂತ ನೋಡ್ರಿ. ಅವಾಗ ಹುಡುಗರನ್ನ ಹೊಡೆದ್ರೆ ಮನ್ಯಾಗ ಹೋಗಿ ಹೇಳಿದ್ರು ಮತ್ತೆ ನಮ್ಮನ್ನು ಹೊಡಿತಿದ್ರು, ಅಂದ್ರೆ ಏನು ಮಾಡಿಲ್ಲ ತಪ್ಪು. ಈ ಪಾಲಕರು ಎಷ್ಟು ಬಂದು ಹೇಳಿಕತ್ತಾರೆ ಗೊತ್ತಾ, ಮಕ್ಕಳು ಹಾಳಾಗಲಿಕ್ಕೆ ಪಾಲಕರೇ ಕಾರಣ. ಸರ್ ನಮ್ಮ ಹುಡುಗ ಏನು ಮಾರ್ಕ್ಸ್ ಬೀಳಬೇಡ್ರಿ, ನೀವು ಕ್ಲಾಸ್ನಾಗ ಎದ್ದು ನಿಂದ್ರಿ, ಪ್ರಶ್ನೆ ಕೇಳಿ ಅವ್ನಿಗೆ ಅಸಹ್ಯ ಮಾಡಬೇಡ್ರಿ ಪ್ಲೀಸ್, ನಿಮ್ಮ ಕೈ ಮುಗಿತೀವಿ, ನಮ್ಮ ಮಕ್ಳಿಗೆ ಏನು ಅನ್ಬೇಡ್ರಿ, ಬಿಡ್ರಿ ಹೋರಿ. ರಾತ್ರಿ ನೋಡಿದ ಬಾವಿ ಹಗಲು ಬೀಳೋರಿದ್ರು ನಾವ್ಯಾಕೆ ಬೇಡ ಅನ್ಬೇಕ್ರಿ? ರಾತ್ರಿ ನಮ್ಮ ಬಾವಿ ಅದನ್ನು ಜಿಂಗಾಕಿ ಹೋಗಿ ಹಗಲು ಬಂದು ಬಿದ್ದಂತ. ಮಕ್ಕಳ ಬಗ್ಗೆ ನಮ್ಮ ಮಕ್ಳಿಗೆ ಏನು ಅನ್ಬೇಡ್ರಿ. ಈಗಿನ ನಮ್ಮ 6 ಮಂದಿ ಮಕ್ಕಳು, 6 ಮಂದಿ ಅಣ್ಣ ತಮ್ಮಂದ್ರು ನಮ್ಮ ಅಪ್ಪಗೆ, 6 ಮಂದಿ ಶಿಕ್ಷಕರು, 3 ಮಂದಿ K E ಬೋರ್ಡ್ನೆ, 3 ಮಂದಿ ಹೊರಗೆ, ನಮ್ಮ ಅಣ್ಣ ಇಲ್ಲ. ಯಾವ ಸಾಲಿಗೆ ಹೋಗ್ಲಿಕ್ಕೆ 5 ನಿಮಿಷ ತಡ ಆಗಿತ್ತಂದ್ರೆ ನಮ್ಮ ತಂದೆ ಉದ್ಧಾರ ಮಾಡಿಬಿಡ್ತಿತ್ತು. Time is time. Watch your time. T ಅಂದರೆ ಟೈಮ್ ಅದ, ಟೆಂಪರ್. ಹಿಂದಿಯೊಳಗೆ ಈ ಟೈಮ್ ಕೇಳ್ಬೇಕಾರೆ ಅವಾಗ ಇನ್ನೂ ವಾಚ್ ಇಲ್ಲದ ಕಾಲಕ್ಕೆ, ಭಾಳ ಮಂದಿ ಕೈಯಾಗ ವಾಚ್ ಇಲ್ಲದ ಕಾಲಕ್ಕೆ ಹಾದ್ಯಾಗ ಹೋಗೋರು ಎಲ್ಲರಿಗೂ ಒಬ್ಬ ವಾಚ್ ಕಟ್ಕೊಂಡು ಹಿಂಗೆ ಹಿಂಗೆ ಮಾಡ್ಕೋತ ಹೋಗೋ. ಅವ್ನು ಕೇಳ್ತಿದ್ದ ಕಿತ್ನಾ ಬಜೆ ಎಷ್ಟಾಗ್ಯದ ಅಂತ. ಅದನ್ನ ಕಿತ್ನಾ ಬಜೆ ಕಿತ್ನಾ ಬಜೆ ಅನ್ಕೋತ ಏನಾಗ್ಬಿಡ್ತದ ಅಂದ್ರೆ ಕೆತ್ತೆ ಬಜೆ ಅನ್ಕೋತ. ಅದನ್ನ ಇವತ್ತು ಇಲ್ಲದ ಕೆತ್ತೆ ಬಜೆ ಮಾಡಬೇಡ ಅಂತಾರಲ್ಲ, ಅದು ಕಿತ್ನಾ ಬಜೆಯಿಂದ ಬಂದದ್ದು. ಭಾಳ ಭಾಳ ಸ್ಪಷ್ಟವಾದ ವಿಚಾರ. ಎಲ್ಲ ಶಬ್ದ ಹೊಡೆದು ನೋಡ್ರಿ, ನಿಮಗದು ಅನಿಸ್ತಿರ್ತದ. Character is to be seen from inside, not from outside. ಹುಡುಗರು ಕಾಲೇಜ್ದಾಗ ನೋಡ್ತಿರ್ತೀನಿ, ಕೆಲವು ಹುಡುಗರು ತಿಂದು ಒಗೆದು ಹೋಗ್ತಾವ, ಅದನ್ನ ತಿಂದು ಒಗೆದದ್ದನ್ನು ಹಿಂದೆ ಒಬ್ಬ ಹುಡುಗ ಹುಡುಗಿ ಅದನ್ನು ತೆಗೆದು ಸೈಡಿಗೆ ಒಗೆದು ಹೋಗ್ತಾರೆ. ಯಾವ ಸೈಡಿಗೆ ತೆಗೆದು ಹೋಗೋದು ಇರ್ತಾರ, ಅವ್ರ ಕ್ಯಾರೆಕ್ಟರ್ ಒಳಗಿನಿಂದ. ನಾ ಹೇಳಿಸ್ಕೊಂಡು ಕೆಲಸ ಮಾಡಬಾರ್ದು. Don't work to please your head masters, don't work to please your principals, don't work to please your officer, work to please yourself. ನೀ ಮಾಡಿದ ಕೆಲಸ ನಿನ್ನ ಸಮಾಧಾನ. ಅಭ್ಯಾಸ ಮಾಡಿ ಎದ್ದು ಗೊತ್ತಾಗುತ್ತೆ.
ಮಾಡು. ಅಭ್ಯಾಸಕ್ಕೆ ಕೂತಾಗ ಅದ್ರೊಳಗೆ ಎಷ್ಟು ತಲ್ಲೀನ ಆಗ್ಬೇಕಲ್ಲ, ಒಬ್ಬನ ನಗಬೇಕು, ಒಬ್ಬನ ಗಂಟು ಮುಖ ಮಾಡ್ಬೇಕು. ಏನೋ ತಿಳಿಲಿಲ್ಲ, ತಿಕ್ತು, ವಂಡರ್ಫುಲ್. ಕೂತು ಮ್ಯಾಥಮೆಟಿಕ್ಸ್ ಬೀಳಿಸ್ಬೇಕಾದ್ರೆ ನಿಮ್ಗೆ ಕರೆಕ್ಟಾಗಿ ಫಸ್ಟ್ ಸ್ಟೆಪ್ನಾಗ ಪರೀಕ್ಷಾ ನಾನು ಸೂಪರ್ವಿಷನ್ ಮಾಡೀನಿ. ಇವತ್ತು ಪ್ರಿನ್ಸಿಪಾಲ್ ಇರ್ಬೋದು, ನಾನು ಸಣ್ಣ ಹುಡುಗ, ಭಾಳ ಸಣ್ಣ ಹುಡುಗ, ನನಗಿಂತ ಸಣ್ಣ ಹುಡುಗರು, ನೀವು ನನಗಿಂತ ದೊಡ್ಡವರು ಇದ್ದೀರಿ ಕೆಲವರು. ನಾನು ನೌಕರಿಗೆ ಬಂದಾಗ 18 ವರ್ಷ 2 ತಿಂಗಳಿಗೆ ನೌಕರಿಗೆ ಬಂದೇನೆ. Just a boy in the same school. ನೋಡೀನಿ, ಹುಡುಗ ಲೆಕ್ಕ ಬಡಿಸ್ಬೇಕಾದ್ರೆ ಲೆಕ್ಕ ಉತ್ತರ ಬಂತಂದ್ರೆ ವಾ ಅಂತ ಅಲ್ಲೇ ಕೂತಲ್ಲಿ ಕೈ ಮಾಡ್ತಾನೆ, ಅದು ಸಂತೋಷ. ಇನ್ನು ಹಿಂದೆ ನೋಡಿ ಬರೋದು ವಾ ಫೈನ್, ಮುಂದೆ ಅವ್ನು ಸರಿ ಅಂದಿದ್ದು ವೆರಿ ಫೈನ್, ಅಲ್ಲೇ ಚುಚ್ಚು ಸರಿ ತೋರ್. ಮತ್ತು ಇನ್ನೊಂದು ಹೇಳ್ತೀನಿ, ನಾವು ಶಿಕ್ಷಕರಿಗೇನೂ ಒಂದು ಮಾತದ ಇದ್ರಾಗ, ನಮಗೂ ಅದು. ನಿಮಗೆ ವರ್ಷ ಒಟ್ಟು ತಿಂಗಳಕ್ಕೊಂದು ವರ್ಷಕ್ಕೊಂದು ಪರೀಕ್ಷಾ ತಗೋತೀವಿ, ವರ್ಷಕ್ಕೆ 3-4. ಪ್ರತಿಯೊಬ್ಬ ಶಿಕ್ಷಕ ಪ್ರತಿಯೊಂದು ಪೀರಿಯಡಿಗೆ ಹೋದಾಗ ಅದು ನನ್ನ ಪರೀಕ್ಷೆ ಅಂತ ಹೋಗಬೇಕು. ನಿಮ್ಮ 60 ಪೇಪರ್ ನಾ ತಪಾಸ್ ಮಾಡ್ತಿದ್ರೆ 60 ಮಕ್ಕಳು ನನ್ನನ್ನು ತಪಾಸ್ ಮಾಡ್ತಿರ್ತಾರೆ. 60 children are examining me. ನನ್ನ ಪಾಠ ಮುಗಿಸ್ಕೊಂಡು ಹೊರಗೆ ಹೋಗ್ಬೇಕಾದ್ರೆ ಹುಡುಗರು ನನ್ನ ಹಿಂದೆ ಬರ್ಬೇಕು ಅಂದ್ರೆ ಪಾಠ ಸಕ್ಸಸ್ಫುಲ್. ನಾ ಇತ್ಲಾಗ ಅವ್ರ ಅತ್ಲಾಗ ನಡಿ. Completing the portion is not a business of a good teacher. Portion ಮುಗಿಸೋದಲ್ಲ. Civil ಹಾಸ್ಪಿಟ್ಲ್ನಾಗ ಒಂದು ವಾಕ್ಯ ಬರೀತಾರೆ, ಇದ್ರೊಳಗೆ ಸಿವಿಲ್ ಹಾಸ್ಪಿಟಲ್ ಕೆಟ್ಟ ಅಂತ ಯಾರು ತಿಳ್ಕೊಬೇಕು. Operation successful but the patient died. Portion completed, not a single student understood. Portion complete ಆಯ್ತು. ಹುಡುಗರಿಗೆ the teachers must, ಹುಡುಗರು ಇನ್ನೂ ಒಂದು ಹೇಳ್ಬಿಡ್ತೀನಿ, ಶಂಕರಾಚಾರ್ಯ ಒಂದು ಮಾತು ಹೇಳ್ಯಾರ, ಕೆಟ್ಟ ಮಕ್ಕಳು ಹುಟ್ಟಿವಿನ ಕೆಟ್ಟ ತಾಯಿ ಹುಟ್ಟಿಲ್ಲ. ನಿಮಗೂ ಹೇಳ್ತೀನಿ, ಮಕ್ಕಳು ಎಂದೂ ಕೆಟ್ಟಿಲ್ಲ. ಶಿಕ್ಷಕರು ನಾವು ಭಾಳ ಬದಲಾಗಬೇಕು. We should come down to your level and teach. ಎಲ್ಲ ಶಿಕ್ಷಕನು ಕ್ಲಾಸ್ನೊಳಗಿನ ದೊಡ್ಡ ಹುಡುಗ ಅಥವಾ ಹುಡುಗಿ ಇದೇ ನನ್ನ ಮಗ ಅಥವಾ ಮಗಳಾಗಿದ್ರೆ ನಾ ಹ್ಯಾಂಗೆ ಕಲಿಸ್ತಿದ್ದೆ, ಏನು ಮಾಡ್ತಿದ್ದೆ ಅಂತ ವಿಚಾರ ಮಾಡಬೇಕು ವಿನಃ ಬರೀ ರ್ಯಾಂಕ್ ಹೋಲ್ಡರ್ಸದಲ್ಲ, ಮುಂದೆ ಕೂತು 10 ಮಂದಿದಲ್ಲ, ನನ್ನ ಮಗನ ದೊಡ್ಡ ಆಗಿತ್ತು. ನಮ್ಮ ಮಕ್ಕಳನ್ನ ದೊಡ್ಡ ದೊಡ್ಡ ಸಂಸ್ಥೆ ಕಳಿಸೋದು, ನಮ್ಮ ಸಾಲ ಮಕ್ಕಳನ್ನ ಪಾಸಾಗೋದು. ಯಾಕ್ರಿ ಅದು? ಅವು ನನ್ನ ಮಕ್ಕಳ. ಮತ್ತು ನನಗೆ ಇವತ್ತು ಧಾರವಾಡದೊಳಗೆ ಎಲ್ಲಿ ಹೋದ್ರೂ ಒಬ್ಬ ವಿದ್ಯಾರ್ಥಿ ಸಿಗ್ತಾನೆ ಎಡವಿದ್ರೆ ನನಗೆ ಎಂದೆಂದು ಏನು, ನನ್ನ ಹೆಂಡತಿಗೆ ಹೇಳ್ಬಿಟ್ಟಿನ, ನೀವು ಊಟಕ್ಕೆ ಹಾಕೋದು ಬಿಟ್ಟು ನೋಡು, 365 ದಿವ್ಸನವ್ರು ಊಟ ಮಾಡಿ ಆರಾಮಿ, ಇದಕ್ಕಿಂತ ಚಲೋ ಲಾಟಾಗಿ ಬರ್ತೀನಿ ಅಂತ. ಮಕ್ಕಳು ಎಟ್ಟವರಿ ಊರು ತುಂಬ ಸರ್ ಬರ್ರಿ, ಅವ್ರು ಸುತ್ತಲಿನ ಹಳ್ಳಿಯೊಳಗೆ ಹಳ್ಳಿ ಮಕ್ಕಳು ಒಂದು ರೀತಿ ಒಮ್ಮೆ ಅನ್ನಿಸ್ತದೆ, ಹಳ್ಳಿ ಮಕ್ಕಳಿಗೆ ಹಳ್ಳಿ ಊರಾಗ ಕಾಲೇಜ್ ತೆಗೆದಿದ್ರೆ ಕೆಡ್ತಿದ್ದಿಲ್ಲ ಏನೋ, ಧಾರವಾಡಕ್ಕೆ ಬಂದು ಅವೆಲ್ಲ ಇಲ್ಲಿ ನೋಡಿ ನಮ್ಮನ್ನು ಕೆಟ್ಬಿಟ್ಟು ಹಳ್ಳಿಯಾಗಿದ್ರೆ ಚಲೋ ಇರ್ತಿದ್ವು ಏನು ಪಾಪ. ಇಲ್ಲಿ ಬಂದು ಇಲ್ಲಿ ಕಲ್ತು ಊರು ಹಳ್ಳಿನೂ ಹಾಳು ಮಾಡಿಬಿಟ್ರು, ಹಳ್ಳನೇ ಹಿಡಿಸ್ಬಿಟ್ರು.
ಕೆಲವು ಆ್ಯಸ್ ಎ ಪ್ರಿನ್ಸಿಪಲ್ ಕೇಸ್ ಬಂದಾಗ ನಿಮ್ಗೆ ಹೇಳ್ತಿರ್ತೀನಿ. ಅದಕ್ಕೆ ನಿಮ್ಮ ಕ್ಯಾರೆಕ್ಟರ್ ಬಗ್ಗೆ, ನಿನ್ನ ನಡತೆ, ನಿನ್ನ ನಡಾವಳಿ, ಕೈ ಮುಗಿದು ನಮಸ್ಕಾರ ಮಾಡಬೇಕಾದ್ರೆ ನಿಮ್ಮ ಯುನಿಟಿ ಇದರೊಳಗೆ ನಮಸ್ತೆ, ತಲೆ ತಗ್ಗು. ಮೊಬೈಲು ಮತ್ತು ಪುಸ್ತಕ ಮಾತಾಡ್ತಾ ಇದ್ವಂತೆ. ರಾತ್ರಿ ಇಟ್ಟು ಮೊಬೈಲ್ ಇಟ್ಟಿದ್ದ, ಪುಸ್ತಕನೂ ಇಟ್ಟಿತ್ತಂತೆ. ಮೊಬೈಲ್ ಹೇಳ್ತಂತೆ ಪುಸ್ತಕಕ್ಕೆ, ಹೇ ಪುಸ್ತಕ ಹೇಳ್ತೇನೆ ಮೊದಲಿಗೆ, ಇರಲಿ ಇರಲಿ ನಿನ್ನ ಭಾಳ ಉಪಯೋಗಿಸ್ತಾನೆ, ನನ್ನ ಕಡೆ ಬರೋದು ಕಡಿಮೆ ಅಂತ. ಅದಕ್ಕೆ ಪುಸ್ತಕ ಹೇಳ್ತೇನೆ, ನನ್ನನ್ನು ಪ್ರತಿ ದಿವಸ 3 ತಾಸು ನೀನು ಓದು, ನನ್ನನ್ನು ಉಪಯೋಗಿಸು 3 ತಾಸು ಪುಸ್ತಕ, ನಿನ್ನನ್ನು ಮುಂದಿನ 30 ವರ್ಷದಲ್ಲಿ ದೊಡ್ಡ ಮನುಷ್ಯನನ್ನಾಗಿ ಮಾಡುತ್ತೇನೆ. ಅದಕ್ಕೆ ಮೊಬೈಲ್ ಹೇಳ್ತೇನೆ, ಏನು ದೊಡ್ಡ, ನನ್ನನ್ನು ಪ್ರತಿ ದಿವಸ 3 ನಿಮಿಷ ಉಪಯೋಗಿಸು, 3 ವರ್ಷದಲ್ಲಿ ನಾನು ಹಾಳು ಮಾಡುತ್ತೇನೆ. ಹಾಳಾಗಿ ಹೋಗ. ರಸ್ತೆಯೊಳಗೆ ಹೋಗ್ಬೇಕಾದ್ರೆ ಯಾರು ಒಬ್ಬರು ಬೇಕಾದವ್ರು ನೋಡ್ರಿ, ಮೊಬೈಲ್ ಇಲ್ಲದೆ ಹೋಗೋಂಗ. ಮತ್ತು ಬಾಯ್ಸ್ ಗರ್ಲ್ಸು ಬಾಯ್ಸು ಫರ್ಕ್ ಭಾಳ. ಬಾಯ್ಸ್ ಕಿಸ್ದಾಗ ಇದನ್ನ ಇಟ್ಟಿರ್ತಾರೆ, ಗರ್ಲ್ಸ್ ಮೊಬೈಲ್ ಹಿಡ್ಕೊಂಡು ಹೋಗೋದು ಫ್ಯಾಷನ್ ಈಗ. ಅದನ್ನು ತೋರಿಸೋದು ಬ್ಯಾಗ್ನಾಗ ಇಟ್ಕೊಳ್ರಿ, ನೋಡ್ತೀನಿ ಎಲ್ಲಿ ಹೋದಲ್ಲಿ ಮೊಬೈಲ್. ಈಗ ನೋಡ್ರಿ, ನನ್ನ ಕೆಲಸ ಇತ್ತು, ಈಗ ನನ್ನ ಮೊಬೈಲ್ ನಮ್ಮ ಕಾಲೇಜ್ ಆಫೀಸ್ನಾಗ ಇವತ್ತು ಯೂನಿವರ್ಸಿಟಿ ಫೀ ತುಂಬೋದು ಲಾಸ್ಟ್ ಡೇಟ್ ಇತ್ತು. ನನ್ನ ಫೋನ್ ಏ ವೈಲ್ಯಾರ ಉಳಿದು ಯಾರು ಫೋನ್ ಬಂದರು ಕಾರ್ಯಕ್ರಮಕ್ಕೆ ಹೋಗ್ಯಾರ ಅಂತೇಳಿ. ಅಗದಿ ಅರ್ಜೆಂಟ್ ಅರ್ಜೆಂಟ್ ಏನು ಫೋನ್ ಭಾಳ ಅರ್ಜೆಂಟ್, ಏನು ಅರ್ಜೆಂಟ್ ಸುದ್ದಿ ಅಂದ್ರೆ ಸತ್ತಾರ್ರಿ. ನಾವು ಸತ್ತ ಮೇಲೆ ನಾವು ಹೋಗ್ತೀವಲ್ಲ, ನಾ ಫೋನ್ ಲಘು ಹೋದ್ರೆ ಏನು ಬಿಟ್ರೆ ಏನು ಅರ್ಜೆಂಟ್ ಸುದ್ದಿ ತಿಳಿತು, ಅರ್ಜೆಂಟ್ ರೀ ಯಾಕೆ ಸತ್ತು ಸಾಯೋಕ್ಕಿಂತ ಮೊದಲಿಗಿದ್ರೆ ಹೋಗು. ಫೋನ್ ಫೋನ್ ಎಷ್ಟು ಎಲ್ಲಿ ಕೂಡ ಹುಡುಗರು ಗಿಡತ್ತಾಳ ನೋಡ್ರಿ, ಪರೀಕ್ಷೆ ನೋಡ್ರಿ. ಸೊ ಹಾರಿ ಅದು ನಿಮ್ಮನ್ನು ಒಳ್ಳೆಯದನ್ನು ಅದು. But one thing my dear friends, my dear children, ಮಕ್ಕಳು ತಮಗೆಲ್ಲರೂ ಕೈ ಮುಗಿದು, mobile is not bad, it's good. The whole world is in your hand. ಇಡೀ ಜಗತ್ತೇ ನಿನ್ನ ಕೈಯಲ್ಲಿ. ಹೋಗಿ ಗೂಗಲಕ್ಕೆ ಯಾವ ಫಿಸಿಕ್ಸ್ ಲಾ ಕೇಳ್ತಿ ಕೇಳು, ಉತ್ತರ ಬರ್ತದೆ. ಯಾವ ಎಕನಾಮಿಕ್ಸ್ ಕೇಳ್ತಿ ಕೇಳು, ಕಮ ಡಿಮಾಂಡ್ ಥಿಯರಿ ಹಾಕು, tell me about demand theory ಕೊಡ್ತದೆ, ಅದಕ್ಕೆ ಉಪಯೋಗಿಸು. ಯಾವುದನ್ನು ಅತಿ ಮಾಡಿದರೆ ಅದೇ ರೋಗ. ನೀವೆಲ್ಲ ಮಕ್ಕಳು ಸಣ್ಣವರಿದ್ದ ನಿಮಗೆ ಟಾನಿಕ್ ಕೊಟ್ಟಾರ. ಟಾನಿಕ್ ಪ್ರತಿಯೊಂದು ಔಷಧ ಭಾಳ ಮಂದಿ ತಗೋತಾರಲ್ಲ ಹುಡುಗರು, ಅದ್ರ ಸೈನ್ಸ್ ಹುಡುಗರು ಅಟ್ಲೀಸ್ಟ್ ಔಷಧ ಬಾಟ್ಲಿ ಮೇಲೆ ಏನೇನು ಕಂಟೆಂಟ್ ಬರ್ತಾರೆ, ಕೆಮಿಕಲ್ಸ್ ಬರ್ತಾರೆ ನೋಡೋದು ಸಹಿ ಕೊಟ್ಟದ್ದನ್ನು ನುಂಗ್ತಾರೆ. ಎಲ್ಲ ಸೈನ್ಸ್ ತೊಗೊಂಡಿರಿ, ನನಗೆ ತಿಳಿದಿಲ್ಲ ಆರ್ಟ್ಸ್ ತೊಗೊಂಡು, ಆದರೂ ಓದ್ತೀನಿ. This acid this acid ಇಷ್ಟು. ಕಡೀ ಕಾಲಮ್ನೊಳಗೆ ಟಾನಿಕ್ದೊಳಗೆ 6 to 7% alcohol ಇರ್ತದೆ. ಆಲ್ಕೋಹಾಲ್ ಅಂದ್ರೆ ನಾವು ಶೆರೆ.
6 to 7%. ಆ ಪರ್ಸೆಂಟೇಜ್ ಹೆಚ್ಚು ಹೋದ್ರೆ, ಕುಡ್ಕೋತ ಹೋದ್ರೆ, ಔಷಧ ಬಿಟ್ಟು ಅದನ್ನ ಕುಡಿದ್ರೆ ಆಲ್ಕೋಹಾಲ್ ಅಲ್ಲಿ ಕೋಲಾಹಲ್, ಒಳ ಕೋಲಾಹಲ ಶುರು ಆಗ್ತದೆ. ಯಾಕಪ್ಪ? ಅದೇ ಆಲ್ಕೋಹಾಲ್ ಔಷಧ ರೂಪದಾಗ ಕೊಟ್ಟಾಗ ನೀನು ಟಾನಿಕ್ ಆಯ್ತು, ಶಕ್ತಿ ಬಂತು. ಅದನ್ನೇ ಹೇಸ್ಕೊಂಡು ವಿಷ ಆಯಿತು. Mobile is a good friend, use it, otherwise keep it. I am not against mobile. ಈಗ ಅದರಿಂದ ಬದುಕಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಪರಿಸ್ಥಿತಿ ಬಂದಾಗ, ನನ್ನ ಇನ್ನೂ ಕೆಲವು ಫ್ರೆಂಡ್ಸ್ ಇದ್ದಾರೆ ಧಾರವಾಡದ, ನಾನು ನೀನು ಇನ್ನೂ ಮೊಬೈಲ್ ತೊಗೊಂಡಿಲ್ಲಪ್ಪ, ನಾನು ಬರ್ತಿದ್ರೆ ನಮ್ಮ ಮನೆಗೆ ಬಂದು ಹೋಗಂತ. ಆಯ್ ಅವ್ರು ಹೋಗಿ ನಮಸ್ ನಾ ತೊಗೊಳಬೇಕಾಗ್ತಿತ್ತು. ನಿಮಗೆ ಯಾವ
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.